ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada. ನಾನು ತ್ರಿವೇಣಿ, Ho'oponopono ಹೀಲರ್ ಮತ್ತು ಲೈಫ್ ಕೋಚ್. ನಿಮಗೆ ಈಗಾಗಲೇ ನಾನು ಯೂನಿವರ್ಸ್ ಬಗ್ಗೆ ತುಂಬ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈಗ ಮತ್ತೆ ಯೂನಿವರ್ಸ್ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಯೂನಿವರ್ಸ್ ಬಗ್ಗೆ ನೀವು ತುಂಬಾ ತಿಳ್ಕೊಂಡಿದ್ದೀರಲ್ವಾ? ಯೂನಿವರ್ಸ್ಗೆ ಇಷ್ಟ ಆಗೋ ಹಾಗೆ ನಾವು ಹೇಗಿರಬೇಕು, ಇದು ತುಂಬ ಜನರ ಪ್ರಶ್ನೆ. ಈಗ ಯೂನಿವರ್ಸ್ ಜೊತೆ ನಾವು ಕನೆಕ್ಟ್ ಆಗಿದ್ದೀವಿ ಅನ್ನೋದಕ್ಕೆ ನಮ್ಮಲ್ಲಿ ಯಾವ ಥರ ಬದಲಾವಣೆಗಳನ್ನು ಮಾಡ್ಕೋಬೇಕು, ಅಥವಾ ನಾವು ಹೇಗಿದ್ದರೆ ಯೂನಿವರ್ಸ್ಗೆ ಕನೆಕ್ಟ್ ಆಗಿರ್ತೀವಿ, ಈ ಥರದ ಪ್ರಶ್ನೆಗಳು. ಸೊ ಎಲ್ಲ ಪ್ರಶ್ನೆಗಳಿಗೂ ಯೂನಿವರ್ಸ್ ಜೊತೆ ನಾವು ಕನೆಕ್ಟ್ ಆಗಿದ್ದೀವಾ ಇಲ್ವಾ, ಯೂನಿವರ್ಸ್ ಜೊತೆ ನಾವು ಕನೆಕ್ಟ್ ಆಗಿದ್ದರೆ ಹೇಗೆ ಗೊತ್ತಾಗುತ್ತೆ, ಅಥವಾ ನಮ್ಮ ಮ್ಯಾನಿಫೆಸ್ಟೇಷನ್ಸ್ ನಾವು ಯಾವ ರೀತಿ ಇದ್ದರೆ ನಮ್ಮ ಮ್ಯಾನಿಫೆಸ್ಟೇಷನ್ಸ್ ನಮ್ಗೆ ಈಸಿಯಾಗಿ ಸಿಕ್ಬಿಡುತ್ತೆ, ಈ ಥರ ಎಲ್ಲ ಪ್ರಶ್ನೆಗಳಿಗೂ ನಾನು ಈ ವಿಡಿಯೋಲಿ ಹೇಳೋದೇ ಉತ್ತರ. ಸೊ ಮೊದಲನೇದಾಗಿ, ನಿಮ್ಮ ಜೀವನದಲ್ಲಿ ನೀವು ಈ ಯೂನಿವರ್ಸ್ ಬಗ್ಗೆ, ಮ್ಯಾನಿಫೆಸ್ಟೇಷನ್ಸ್ ಬಗ್ಗೆ, ಸೆಲ್ಫ್ ಲವ್ ಬಗ್ಗೆ ಇದನ್ನೆಲ್ಲ ತಿಳ್ಕೊಳ್ಳೋಕ್ಕೂ ಮುಂಚೆ ಯಾರೆಲ್ಲ ನಿಮ್ಮ ಜೀವನದಲ್ಲಿದ್ದರೋ ಅಂಥವರೆಲ್ಲ ಯಾವುದೋ ಒಂದು ಕಾರಣಾಂತರಗಳಿಂದ ನಿಮ್ಮನ್ನು ಬಿಟ್ಟು ಹೋಗಿರ್ತಾರೆ. ನಿಮಗೆ ಗೊತ್ತಿಲ್ಲದೆ ಇರೋ ಹಾಗೆ ಬೇರೆ ವ್ಯಕ್ತಿಗಳೀಗ ನಿಮ್ಮ ಜೀವನದಲ್ಲಿ ಬಂದಿರ್ತಾರೆ ನಿಮಗೆ ಕ್ಲೋಸ್ ಆಗಿ. ಅದು ಗೊತ್ತಿರೋರಾಗಿರ್ಬೋದು, ಗೊತ್ತಿಲ್ಲದೆ ಇರೋರಾಗಿರ್ಬೋದು. ಒಂದ್ಸಲ ಚೆಕ್ ಮಾಡಿ ನೋಡ್ಕೊಳ್ಳಿ. ಜಸ್ಟ್ ನಮಗೆ ಗೊತ್ತೇ ಇರಲ್ಲ, ರಿಯಲೈಸ್ ಕೂಡ ಆಗಿರಲ್ಲ ನಾವು. ಒಂದ್ಸಲ ನೀವು ಇದಕ್ಕೆ ಮುಂಚೆ ಯಾರೆಲ್ಲ ಇದ್ದರು, ಇವಾಗ ಯಾರಿದ್ದಾರೆ ನೋಡ್ಕೊಳ್ಳಿ. ಈ ಥರ ಯಾಕಾಗುತ್ತೆ ಅಂದರೆ, ನಾವು ಯಾವಾಗ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗ್ತೀವೋ ಆಗ ಯೂನಿವರ್ಸೇ ಯಾ ಎಂಥವರು ನಮ್ಮ ಲೈಫಲ್ಲಿ ನಮ್ಮ ಜೊತೆ ಇರಬೇಕು ಅನ್ನೋದನ್ನು ಡಿಸೈಡ್ ಮಾಡುತ್ತೆ. ಯಾರಿದ್ದರೆ ನಮಗೆ ನಮ್ಮ ಲೈಫಲ್ಲಿ ಅಷ್ಟು ಒಳ್ಳೇದಲ್ವೋ ಅಂಥವರನ್ನು ನಮ್ಮ ಲೈಫಿಂದ ದೂರ ಕಳಿಸ್ಬಿಟ್ಟು, ಯಾರಿದ್ದರೆ ನಮಗೆ ಒಳ್ಳೆಯದು ಅಂಥವರನ್ನೇ ನಮ್ಮ ಲೈಫಲ್ಲಿ ಇರೋ ಹಾಗೆ ಮಾಡುತ್ತೆ. ಇದೊಂದು. ಇನ್ನು ಎರಡನೇದಾಗಿ, ನೀವು ನೇಚರನ್ನು ಇಷ್ಟಪಡೋಕ್ಕೆ ಶುರು ಮಾಡ್ತೀರಾ. ಈಗ ಸಿಕ್ಕಾಪಟ್ಟೆ ಬಿಸಿಲಿದೆ, ಆದರೂ ಪರವಾಗಿಲ್ಲ ಅಂತ ಸೂರ್ಯನಿಗೆ ನೀವು thank you ಹೇಳ್ಕೊತೀರಾ, ಆ ಬಿಸಿಲನ್ನು ಇಷ್ಟಪಡ್ತೀರಾ, ಯಾಕೆಂದರೆ ಇದು ನೇಚರ್ ಅಂತ. ಮಳೆ ಬಂದಾಗ ಮಳೆನ ಇಷ್ಟಪಡ್ತೀರಾ, ಮಳೆ ಜೊತೆ ಇದು ಯೂನಿವರ್ಸ್ ಅಂತ ಮಾತಾಡ್ಕೊಳ್ತೀರಾ, ಗಿಡ ಮರಗಳ ಜೊತೆ ಮಾತಾಡ್ಕೊಳ್ತೀರಾ. ಖುಷಿಯಾಗಿ ಏನೋ ಒಂಥರ ಖುಷಿಯಾಗುತ್ತೆ ನಿಮಗೆ. ಆಕಾಶ ನೋಡಿದ್ರೆ ಖುಷಿಯಾಗುತ್ತೆ, ಚಂದ್ರ ನೋಡಿದ್ರೆ ಖುಷಿಯಾಗುತ್ತೆ, ನಕ್ಷತ್ರಗಳನ್ನು ನೋಡಿದ್ರೆ ಖುಷಿಯಾಗುತ್ತೆ. ಈ ರೀತಿ ನೇಚರಲ್ಲಿ ಏನನ್ನು ನೋಡಿದ್ರು ಏನೋ ಒಂಥರ ನಿಮಗೆ ಖುಷಿ, ಅದ್ರ ಜೊತೆ ಮಾತಾಡಬೇಕು, ಆ ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನಿಸುತ್ತೆ. ಇದು ತುಂಬ ಒಳ್ಳೆ ಕ್ವಾಲಿಟಿ ಅಲ್ವಾ? ಆ ಥರ ಆದಾಗ ನಮ್ಮ ಇನ್ ವೈಬ್ರೇಷನ್ ಇನ್ಸ್ಟೆಂಟಾಗಿ ಹೈ ಆಗುತ್ತೆ ಕೂಡ. ಇನ್ನು ನೆಕ್ಸ್ಟ್ ಬಂದು, ನೀವು ನಿಮ್ಮ ಜೀವನದಲ್ಲಿ ಯಾರ್ಯಾರಿದ್ದಾರೆ ಅಂದರೆ ನಿಮ್ಮ ಸುತ್ತಮುತ್ತಲೂ ಇರೋರನ್ನು, ಅವ್ರು ಏನಾದರೂ ಒಂದು ಸಣ್ಣ ಪುಟ್ಟ ಒಳ್ಳೆ ಕೆಲಸ ಮಾಡಿದ್ರೂ ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತೀರಾ, ಅವ್ರನ್ನ ಹೊಗಳ್ತೀರ. ಹೊಗಳೋದು ಅಂದರೆ ಸುಮ್ಮನೆ ಹೊಗಳೋದಲ್ಲ, ಅವ್ರು ಮಾಡಿರೋ ಕೆಲಸಕ್ಕೆ ಅವರನ್ನು ತುಂಬ ಚೆನ್ನಾಗಿ ಮಾಡಿದ್ಯಾ, ವೆರಿ ಗುಡ್, ಹೀಗೆ ಮಾಡು, ಆ ಥರ. ಅದು ಯಾರೇ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಆಫೀಸಲ್ಲಿ ಜೊತೆ ಕೆಲಸ ಮಾಡೋರಾಗಿರ್ಬೋದು, ನಿಮ್ಮ ಮಕ್ಕಳೇ ಆಗಿರ್ಬೋದು, ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿನೇ ಆಗಿರ್ಬೋದು. ಅಪ್ರಿಸಿಯೇಷನ್ ಯಾಕೆಂದರೆ ಬೆ ನಾವು ಮಾಡೋಕ್ಕಾಗದೇ ಇರೋ ಕೆಲಸನ ಕೆಲವೊಮ್ಮೆ ನಮ್ಮ ಮನೆಯವರೆಲ್ಲ ಮಾಡಿರ್ತಾರೆ. ಆವಾಗ ನಮಗೇನಂದರೆ ಅವರನ್ನು ಇದಕ್ಕೂ ಮುಂಚೆ ಯೂನಿವರ್ಸ್ ಜೊತೆ ನಾವು ಕಾಂಟ್ಯಾಕ್ಟಲ್ಲಿ ಇರೋಕ್ಕೂ ಮುಂಚೆ ಇವ್ರು ಮಾಡಿಬಿಟ್ರಲ್ಲ, ನನ್ನ ಕೈಲಾಗಲಿಲ್ವಲ್ಲ ಅಂತ ಜಲಸ್ ಫೀಲ್ ಆಗೋದು, ಬೇಜಾರಾಗೋದು ಆಗ್ತಿತ್ತು. ಆದರೆ ಈಗ ನಮ್ಮ ಕೈಲಾಗದೇ ಇರೋ ಕೆಲಸನ ಇನ್ನೊಬ್ಬರು ಮಾಡಿದಾಗಲೂ ನಾವು ಖುಷಿ ಪಡ್ತೀವಿ, ಅವರನ್ನು ಅಪ್ರಿಷಿಯೇಟ್ ಮಾಡ್ತೀವಿ, ಪ್ರೇರೇಪಿಸ್ತೀವಿ ಅವ್ರನ್ನ, ಗುಡ್, ಒಳ್ಳೆಯದು, ಹೀಗೆ ಮಾಡು ಅಂತ. ಈ ಥರ ಒಂದು ಒಳ್ಳೆ ಕ್ವಾಲಿಟಿ ಇರುತ್ತೆ. ಇನ್ನು ನೆಕ್ಸ್ಟ್ ಬಂದು ನಮಗೆ ಈ ಯೂನಿವರ್ಸ್ ಜೊತೆ ಕನೆಕ್ಷನ್ ಆಗಿ ಯೂನಿವರ್ಸ್ ಬಗ್ಗೆ ಎಲ್ಲ ತಿಳ್ಕೊಂಡ್ಮೇಲೆ ನಮಗೆ ಶ್ರೀಮಂತಿಕೆ ಮೇಲೆ ಆಸೆ ಬರಲ್ಲ. ದುಡ್ಡು ಬೇಕು, ಫೈನ್, ದುಡ್ಡನ್ನು ನಾವು ಪ್ರೀತಿಸ್ತೀವಿ, ಅದು ಬರುತ್ತೆ. ಆದರೆ ಐಷಾರಾಮಿ ಜೀವನ ಬೇಕು, ನಮಗೇನು ಬೇಕೋ ಕಂಫರ್ಟಬಲ್ ಆಗಿ ಅದೆಲ್ಲ ಕೇಳ್ತೀವಿ, ಯೂನಿವರ್ಸನ್ನು ಪಡ್ಕೊಳ್ತೀವಿ. ಆದರೆ ಸಿಕ್ಕಾಪಟ್ಟೆ ಒಡವೆಗಳು ಬೇಕು, ಕಾಸ್ಟ್ಲಿ ಕಾರ್ಗಳು ಬೇಕು, ಅದಿದ್ರೇ ನನಗೆ ಜೀವನ, ಆ ಥರದ್ದೆಲ್ಲ ಅನಿಸಲ್ಲ. ಏನಿದೆಯೋ ಅದರಲ್ಲಿ ಹ್ಯಾಪಿಯಾಗಿದ್ದೀನಿ ನಾನು. ಎಸ್, ನಾನಿವಾಗ ದುಡ್ಡಿದೆಯಾ, ಇದನ್ನು ತಗೋಬೇಕಾ, ತಗೋತೀನಿ, ಆ ಥರ ಬೇಕು ಬೇಕು, ಅದು ಬೇಕು, ಇದು ಬೇಕು, ಅತಿ ಆಸೆ, ದುರಾಸೆ, ಈ ಥರದ್ದೆಲ್ಲ ಇರಲ್ಲ ನಿಮ್ಮಲ್ಲಿ. ನಿರಾಸೆ ಅದು ಕೂಡ ಇರಲ್ಲ. ಸೊ ನೆಕ್ಸ್ಟ್ ಬಂದು ನೀವು ಸೈಲೆಂಟಾಗಿರೋದಕ್ಕೆ ಇಷ್ಟಪಡ್ತೀರ. ಮನೇಲಿ ಎಲ್ಲರೂ ಇದ್ರೂ ಕೆಲವೊಮ್ಮೆ ನಿಮಗೆ ಅಯ್ಯೋ ಇವರೆಲ್ಲ ಅವ್ರವ್ರ ಪಾಡಿಗೆ ಅವ್ರವ್ರು ಇದ್ದರೆ ಸಾಕಪ್ಪ, ನನ್ನನ್ನು ಕರೀದೇ ಇದ್ದರೆ ಸಾಕಪ್ಪ, ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಟ್ರೆ ನಾನಾಯಿತು, ನನ್ನ ಯೂನಿವರ್ಸ್ ಆಯಿತು ಅಂತ ಹ್ಯಾಪಿಯಾಗಿರ್ಬೋದು, ಸ್ವಲ್ಪ ಹೊತ್ತು ಯೂನಿವರ್ಸ್ ಜೊತೆ ಮಾತಾಡ್ಕೋಬೋದು ಅಂತ ಅನ್ನಿಸ್ತಾ ಇರುತ್ತೆ. ತುಂಬ ಸೈಲೆನ್ಸನ್ನು ಇಷ್ಟಪಡ್ತೀರಾ. ಅಥವಾ ಮನೆಯಿಂದ ಎಲ್ಲಾದರೂ ಹೊರಗಡೆ ಹೋಗಿ ಎಲ್ಲಾದರೂ ಪಾರ್ಕು ಅಂತ ಜಾಗದಲ್ಲಿ ಒಬ್ಬರೇ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನಿಸುತ್ತೆ ನಿಮಗೆ. ಇನ್ನೊಂದು ನೆಕ್ಸ್ಟ್ ಕ್ವಾಲಿಟಿ ಏನಂದರೆ ನಿಮ್ಮ ಇಂಟ್ಯೂಷನ್, ನಿಮ್ಮ ಅಂತರ್ಪ್ರಜ್ಞೆ ತುಂಬ ಬಲವಾಗಿ ಕೆಲಸ ಮಾಡುತ್ತೆ. ನೀವೇನಾದರೂ ಒಂದು ಮಾಡಬೇಕಾದ್ರೆ ಅದರಿಂದ ನಿಮಗೇನೋ ಅಪಾಯ ಆಗುತ್ತೆ ಅಥವಾ ನಿಮಗೆ ಒಳ್ಳೇದಾಗಲ್ಲ ಅಂತ ಅನ್ನಿಸ್ದಾಗ ನಿಮ್ಮ ಇಂಟ್ಯೂಷನ್ನೇ ನಿಮಗೆ ಹೇಳುತ್ತೆ ಇದು ಮಾಡಬೇಡ ಅಂತ. ನಿಮ್ಮ ಒಳಮನಸ್ಸು ನಿಮಗೆ ಎಚ್ಚರಿಕೆ ಕೊಡುತ್ತೆ. ಆವಾಗ ನೀವು ಆ ಕೆಲಸನ ಮಾಡಲ್ಲ. ಇನ್ನು ನೀವೇನು ಮಾಡಬೇಕು, ಎಲ್ಲಿಗೆ ಹೋಗಬೇಕು, ಯಾರ ಜೊತೆನೇ ಮಾತಾಡ್ತಾ ಇರ್ತೀರ, ಅವ್ರ ಜೊತೆ ಮಾತಾಡುವಾಗ ಈ ಥರ ಮಾತಾಡು, ಈ ಥರ ಮಾತಾಡಬೇಡ, ಈ ಥರದ್ದೆಲ್ಲ ಕೂಡ ಹೇಳ್ತಾ ಇರುತ್ತೆ. ನೀವು ಯೂನಿವರ್ಸ್ ಜೊತೆ ಸ್ಟ್ರಾಂಗಾಗಿ ಕನೆಕ್ಟ್ ಆದಾಗ, ನಿಮ್ಮಲ್ಲಿ ಒಳ್ಳೆತನ ಅನ್ನೋದಿದ್ದಾಗ, ನಿಮ್ಮ ಫ್ರೀಕ್ವೆನ್ಸಿ ಹೈ ಆಗಿದ್ದಾಗ ಈ ರೀತಿ ನಿಮ್ಮ ಇಂಟ್ಯೂಷನ್ನೇ ಕೆಲಸ ಮಾಡುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಫಸ್ಟ್ ಥಿಂಗ್ ನಿಮ್ಮಲ್ಲಿ ಆಗೋ ಬದಲಾವಣೆ ಏನಂದರೆ ಕೋಪ ಹೊಟ್ಟೋಗ್ಬಿಡುತ್ತೆ ನಿಮ್ಮಿಂದ. ಈ ಕೋಪನೇ ಎಲ್ಲ ಅನಾಹುತಗಳಿಗೂ ಕಾರಣ. ನೀವು ಕೋಪ ಇದ್ದಾಗ ಮನುಷ್ಯ ಏನು ಮಾಡ್ತಾನೆ ಹೇಳಿ? ಜಾಣತನದಿಂದ ಆಲೋಚನೆ ಮಾಡಲ್ಲ. ಕೋಪ ಬಂದು ನಮ್ಮ ಈ ಮೈಂಡನ್ನು ಒಂಥರ ಮದ್ದು ಥರ ಮಾಡಿಬಿಡುತ್ತೆ. ಅಂದರೆ ಅದು ಯೋಚನೆ ಯೋಚನೆ ಮಾಡೋ ಶಕ್ತಿನೇ ಇರಲ್ಲ. ಬರೀ ಕೋಪ, ಮಾತುಗಳು, ಆ ಮಾತುಗಳು ಹೇಗೆ ಬರುತ್ತೆ? ರಫ್ ಆಗಿ, ಇನ್ನೊಬ್ಬರಿಗೆ ನೋವಾಗೋ ಹಾಗೆ, ಹರ್ಟ್ ಆಗೋ ಹಾಗೆ, ಆ ರೀತಿ. ಸೊ ಅದೆಲ್ಲ ಕಡಿಮೆ ಆಗಿಬಿಡುತ್ತೆ. ಕೋಪ ಕಡಿಮೆ ಆಗೋದೇ ಅಲ್ಲದೆ ನಾವು ತುಂಬ ಬುದ್ಧಿವಂತಿಕೆಯನ್ನು ಯೂಸ್ ಮಾಡ್ತೀವಿ. ಏನೇ ಕೆಲಸ ಮಾಡಿದ್ರೂ ಬುದ್ಧಿವಂತಿಕೆಯಿಂದ ಮಾಡ್ತೀವಿ, ಶ್ರದ್ಧೆಯಿಂದ, ಭಕ್ತಿಯಿಂದ, ಇಷ್ಟಪಟ್ಟು ಮಾಡೋಕ್ಕೆ ಶುರು ಮಾಡ್ತೀವಿ. ಇದೊಂದು ತುಂಬ ಒಳ್ಳೆ ಬದಲಾವಣೆ ಆಗುತ್ತೆ. ಆಮೇಲೆ ನೀವು ಯೂನಿವರ್ಸಲ್ಲಿ ಏನೇ ಆದ್ರೂ ತುಂಬ ಖುಷಿ ಪಡ್ತೀರಾ. ಅಂದರೆ ಯೂನಿವರ್ಸಲ್ಲಿ ಅಂದರೆ ಈಗ ನಿಮ್ಮ ಮನೆಯಲ್ಲೇ ಅಂತ ಅಂದ್ಕೊಳ್ಳಿ, ನೀವು ಸುಮ್ಮನೆ ಏನೋ ಕ್ಲೀನ್ ಮಾಡ್ತಾ ಇದ್ದೀರಾ. ಆ ಕ್ಲೀನ್ ಮಾಡುವಾಗ ಆ ವಸ್ತುಗಳ ಜೊತೆನೇ ಮಾತಾಡ್ತೀರಾ, ಎಲ್ಲ ಕ್ಲೀನ್ ಮಾಡಿಬಿಟ್ಟು ನೋಡಿಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಪಡ್ತೀರಾ, ಎಷ್ಟು ಚೆನ್ನಾಗಿ ಕ್ಲೀನಾಗಿ ಮಾಡಿದ್ದೀನಲ್ವ ನಾನು ಅಂತ. ಒಂದು ಅಡುಗೆ ಮಾಡ್ತೀರಾ, ನೀಟಾಗಿ ಅಡುಗೆ ಮಾಡಿ ಇಟ್ಬಿಟ್ಟು ನಿಮಗೆ ಏನೋ ಒಂಥರ ಖುಷಿ ಆಗುತ್ತೆ, ಅಪ್ಪ ಎಷ್ಟು ಚೆನ್ನಾಗಿ ನಾನು ನೀಟಾಗಿ ಅಡುಗೆ ಮಾಡಿ ಅಡುಗೆ ಮನೆನ ಎಷ್ಟು ನೀಟಾಗಿ ಇಟ್ಟಿದ್ದೀನಿ ಅಂತ. ನೀವು ಡ್ರೈವಿಂಗ್ ಮಾಡ್ತಿರ್ತೀರ, ನಾನು ಎಷ್ಟು ಪರ್ಫೆಕ್ಟಾಗಿ ರೂಲ್ಸ್ ಫಾಲೋ ಮಾಡಿಕೊಂಡು ಡ್ರೈವ್ ಮಾಡ್ತಿದ್ದೀನಿ, ಎಷ್ಟು ಚೆನ್ನಾಗಿ ಡ್ರೈವ್ ಮಾಡ್ತಿದ್ದೀನಿ, ಈ ಥರ ನೀವು ಮಾಡೋ ಕೆಲಸ ನಿಮಗೆ ಇಷ್ಟ ಆಗೋಕ್ಕೆ ಶುರುವಾಗುತ್ತೆ. ಆ್ಯಂಡ್ ಪರ್ಫೆಕ್ಟಾಗಿ ಕೂಡ ಮಾಡ್ತಿರ್ತೀರ. ಪ್ರತಿ ಒಂದು ಸಣ್ಣ ಪುಟ್ಟ ಕೆಲಸದಲ್ಲೂ ಒಂದು ಸಂತೋಷನ ನೋಡ್ತೀರಾ ನೀವು. ಯಾಕೆಂದರೆ ಮನಸ್ಸಿಂದ ಮಾಡ್ತೀರಾ, ಆವಾಗ ಖುಷಿ ಅನ್ನೋದು ತಾನಾಗೆ ಬರುತ್ತೆ. ಅದು ಯಾರೇ ಇರಬಹುದು. ಸಪೋಸ್ ರೋಡಲ್ಲಿ ಯಾರೋ ಹೋಗ್ತಿರ್ತಾರೆ, ಅವರು ಅವರು ಕೂಡ ಅಷ್ಟೇ, ಅವರು ಸಂತೋಷವಾಗಿ ನಗ್ನಗ್ತಾ ಹೋಗ್ತಾ ಇದ್ದರೆ ಅದನ್ನು ನೋಡಿ ಕೂಡ ನಾವು ಎಷ್ಟು ಚೆನ್ನಾಗಿ ಸಂತೋಷವಾಗಿದ್ದಾರಲ್ಲ ಇವ್ರು, ಯಾವಾಗಲೂ ಹೀಗೆ ಇರಲಿ ಅಂತ ಅನಿಸುತ್ತೆ. ಸೊ ಈ ರೀತಿ ಅವ್ರ ಸಂತೋಷನ ನೋಡಿ ನಾವು ಸಂತೋಷ ಪಡ್ತೀವಿ. ಈ ರೀತಿ ಸಣ್ಣ ಪುಟ್ಟ ಕೆಲಸಗಳಿಗೂ ನಾವು ಏನೋ ತುಂಬ ಸಂತೋಷ ಆಗುತ್ತೆ ನಮ್ಮಲ್ಲಿ. ಆವಾಗ ಆ ಸಂತೋಷದಲ್ಲಿ ಯೂನಿವರ್ಸ್ ಇರುತ್ತೆ. ಸೊ ಇದೊಂದು ತುಂಬ ಒಳ್ಳೆಯದು. ಆಮೇಲೆ ನೆಕ್ಸ್ಟ್ ಬಂದು ನೀವು ಟೈಮ್ ಪಾಸ್ಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡಲ್ಲ. ಏನಪ್ಪ ಮಾಡೋದು ಇವಾಗ ಇಷ್ಟೊಂದು ಟೈಮ್ ಇದೆ, ಟಿ ವಿ ನೋಡೋಣವಾ, ಸೀರಿಯಲ್ ನೋಡೋಣವಾ, ಅಥವಾ ಸುಮ್ಮನೆ ಯೂಟ್ಯೂಬ್ ನೋಡ್ತಾ ಯೂಟ್ಯೂಬಲ್ಲಿ ಹಾಳು ಮುಳ್ಳು ನೋಡ್ಕೊಂಡಿರೋಣವಾ, ಅಥವಾ ಏನಾದರೂ ಅವ್ರ ಜೊತೆ ಇವ್ರ ಜೊತೆ ಫೋನ್ ಮಾಡಿ ಮಾತಾಡೋಣವಾ, ಹೊರಗಡೆ ಹೋಗೋಣವಾ, ಈ ಥರ ಟೈಮ್ ಪಾಸ್ಗೆ ನಿಮಗೆ ಟೈಮೇ ಇರಲ್ಲ. ಯಾಕೆಂದರೆ ಫುಲ್ ಟೈಮ್ ನೀವು ಆಕ್ಯುಪೈಡ್ ಆಗಿರ್ತೀರ, ನಿಮಗೇನು ಇಷ್ಟ ಅದನ್ನು ಮಾಡ್ಕೊಂಡಿರ್ತೀರ. ಟೈಮ್ ಇದೆಯಾ ಬುಕ್ಸ್ ಓದ್ತಾ ಇರ್ತೀರ, ಅಥವಾ ಟೈಮ್ ಇದೆಯಾ ಇನ್ನೂ ಈ ಥರ ಯೂನಿವರ್ಸ್ ಬಗ್ಗೆ ಸಾಕಷ್ಟು ತಿಳ್ಕೊಳ್ತಾ ಇರ್ತೀರ. ಈ ಥರದ್ದೆಲ್ಲ ನಿಮಗೆ ಒಂದು ಐದೇ ನಿಮಿಷ ಸಿಕ್ಕಿದ್ರು ಆ ಐದು ನಿಮಿಷದಲ್ಲಿ ನನ್ನ ಜೀವನ ಚೆನ್ನಾಗಿರೋದಕ್ಕೆ, ನನ್ನ ಜೀವನ ಅಭಿವೃದ್ಧಿ ಆಗೋದಕ್ಕೆ ನಾನೇನು ಮಾಡೋ ಮಾಡೋಕ್ಕೆ ಸಾಧ್ಯ ಅಂತ ಯೋಚನೆ ಮಾಡಿ ಅದಕ್ಕೆ ಅದನ್ನೇ ಮಾಡ್ತೀರಾ. ಸೊ ನಿಮಗೆ ಈ ರೀತಿ ಐದೇ ನಿಮಿಷ ಬಂದರೂ ಅದನ್ನು ನೀವು ಈ ಥರ ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡ್ಕೊಳ್ಳೋವಾಗ ಟೈಮ್ ಪಾಸ್ ಮಾಡೋಕ್ಕೆ ನಿಮ್ಗೆ ಎಲ್ಲಿರುತ್ತೆ ಟೈಮ್ ಅಲ್ವಾ? ಸೊ ಇಡೀ ದಿನ ಏನೋ ಒಂದು ಪಾಸಿಟಿವ್ ಆಗಿ ಮಾಡ್ಕೊಂಡು ಖುಷಿ ಖುಷಿಯಾಗಿರ್ತೀರ. ಇದು ಕೂಡ ಒಳ್ಳೆಯದು. ಪ್ರತಿ ಒಂದು ಎಷ್ಟು ಒಳ್ಳೆ ಕ್ವಾಲಿಟೀಸ್ ಅಲ್ವಾ? ಆಮೇಲೆ ಲಾಸ್ಟಾಗಿ ಲಾಸ್ಟ್ ಬಟ್ ಒನ್ ಆಗಿ ಏನಂದರೆ, ಫಸ್ಟ್ ಇದಂತೂ ಯೂನಿವರ್ಸ್ ಜೊತೆ ನೀವು ಕನೆಕ್ಟ್ ಆಗಿಬಿಟ್ರೆ ಈ ಯೋಚನೆ ಬಂದೇ ಬರುತ್ತೆ ಪ್ರತಿಯೊಬ್ಬರಿಗೆ. ನಾನು ಯಾರು, ನಾನು ಯಾಕೆ ಬಂದಿದ್ದೀನಿ ಈ ಭೂಮಿ ಮೇಲೆ, ಏನೋ ಸಾಧನೆ ಮಾಡೋಕ್ಕೆ ಬಂದಿದ್ದೀನಿ, ಏನಾ ಸಾಧನೆ, ನನ್ನಲ್ಲಿ ಏನಿದೆ ಆ ಸಾಧನೆ ಮಾಡುವಂಥ ಕ್ವಾಲಿಟೀಸ್ ನನ್ನಲ್ಲಿ ಏನಿದೆ, ಯಾವ ಟ್ಯಾಲೆಂಟ್ ಇದೆ ಅಂತ ಯೋಚನೆ ಮಾಡ್ತೀರಾ.
ನೀವು ಯೂನಿವರ್ಸ್ ನಿಮಗೇನೋ ಹೋಮ್ವರ್ಕ್ ಕೊಟ್ಟು ಕಳಿಸಿದೆ, ಅದನ್ನು ನೀವು ಅಚ್ಚುಕಟ್ಟಾಗಿ ಮಾಡಬೇಕು. ಏನದು ಅಂತ ನಿಮ್ಮಲ್ಲಿ ನೀವು ಹುಡುಕಾಟನ ಶುರು ಮಾಡ್ತೀರಾ. ನಿಮ್ಮ ಈ ಜೀವನಕ್ಕೆ ಅರ್ಥ ಏನು ಅನ್ನೋದನ್ನು ಕಂಡುಕೊಳ್ತೀರ. ಇದಂತೂ the must, ಪ್ರತಿಯೊಬ್ಬರು ಇದನ್ನು ಯೋಚನೆ ಮಾಡಲೇಬೇಕು. ಆದರೆ ಯಾರು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿರಲ್ವೋ ಅಂಥವ್ರ ಹತ್ರ ಹೋಗಿ ನಾವು ನಿನ್ನ ಜೀವನದ ಕಾರಣವೇನು, ನೀನು ಯಾಕೆ ಬಂದಿದ್ಯಾ ಈ ಭೂಮಿ ಮೇಲೆ ಅಂತ ಕೇಳಿದ್ರೆ ಅಂತ ಅದು ಇದು ಹೇಳ್ಬಿಟ್ಟು ನಕ್ಬಿಡ್ತಾರೆ. ಆಮೇಲೆ ನಿಮಗೆ ಬೇರೆಯವ್ರ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ದಾಗ ಯಾರಿಗೆಲ್ಲ ಇದ್ರ ಈ ಸಬ್ಜೆಕ್ಟ್ ಬಗ್ಗೆ ಆಸಕ್ತಿ ಇದೆಯೋ ಅಂಥವ್ರ ಜೊತೆ ಮಾತಾಡಿದ್ರೇ ನಿಮಗೆ ಖುಷಿಯಾಗುತ್ತೆ ಮನಸ್ಸಿಗೆ. ಇದ್ರ ಬಗ್ಗೆ ಗೊತ್ತಿಲ್ಲದೆ ಇರೋರ ಜೊತೆ ಮಾತಾಡಬೇಕು ಅಂತಲೂ ಅನಿಸಲ್ಲ. ಅದೇ ಈವರೆಗೂ ಇದಕ್ಕೆ ಇದಕ್ಕೂ ಮುಂಚೆ ಅವ್ರ ಜೊತೆ ಚೆನ್ನಾಗಿ ಹ್ಯಾಪಿಯಾಗಿ ಮಾತಾಡ್ತಾಯಿದ್ರಿ. ಇನ್ನು ಲಾಸ್ಟಲ್ಲಿ ಲಾಸ್ಟಾಗಿ ಎಲ್ಲರ ಬಗ್ಗೆ ಒಳ್ಳೆಯದಾಗೆ ಯೋಚನೆ ಮಾಡ್ತೀರಾ. ಅವ್ರಿಗೆ ಗೊತ್ತಿದ್ರು ಅವ್ರಿಗೆ ಗೊತ್ತಿಲ್ಲ ಅಂದರು ಏನು ಮಗುನ ಬ್ಲೆಸ್ ಮಾಡ್ತೀರಾ, ಚೆನ್ನಾಗಿರು ಕಂದ, ನೂರು ಕಾಲ ಹೀಗೆ ಖುಷಿ ಖುಷಿಯಾಗಿ ಆಟಾಡ್ತಾ ಇರು ಅಂತ. ನಿಮ್ಮ ಮನೆಯಲ್ಲಿ ಯಾರು ಏನು ಕೆಲಸ ಮಾಡ್ತಿದ್ರು ನೋಡಿ ಖುಷಿಯಿಂದ ಪ್ರೀತಿಯಿಂದ ನೋಡ್ತೀರಾ, ಅವರನ್ನು ಬ್ಲೆಸ್ ಮಾಡ್ತೀರಾ ಚೆನ್ನಾಗಿರು ಅಂತ. ರೋಡಲ್ಲಿ ಯಾರೋ ಒಂದು ಪುಟ್ಟ ಮಗು ನಗ್ನಗ್ತಾ ಹೋಗ್ತಿದ್ರು, ಯಾವಾಗಲೂ ಹೀಗೆ ಇರು ಕಂದ ನಗ್ನಗ್ತಾ ಅಂತ ಬ್ಲೆಸ್ ಮಾಡ್ತೀರಾ. ಈ ರೀತಿ ನಮ್ಮಲ್ಲಿ ಆ ಬ್ಲೆಸ್ಸಿಂಗ್ ಅನ್ನೋದು ಯಾವಾಗ ಬರುತ್ತೆ, ಎಲ್ಲದಕ್ಕೂ ಧನ್ಯವಾದಗಳನ್ನು ಯಾವಾಗ ಹೇಳ್ಕೊತಾ ಇರ್ತೀವೋ ನಮ್ಮ ವೈಬ್ರೇಷನ್ ಇನ್ಸ್ಟೆಂಟಾಗಿ ಹೀಗೆ ಜಾಸ್ತಿ ಆಗುತ್ತೆ. ವೈಬ್ರೇಷನ್ ಜಾಸ್ತಿ ಆದಾಗ ಏನಾಗುತ್ತೆ, ನಮಗೇನು ಬೇಕೋ ನಾವು ಕೇಳೋಕ್ಕೂ ಮುಂಚೆ ನಮಗೆ ಬಂದು ತಲುಪುತ್ತೆ. ಸೊ ಈಗ ಇಷ್ಟು ಕ್ವಾಲಿಟೀಸಲ್ಲಿ ನಿಮ್ಮಲ್ಲಿ ಯಾವ ಯಾವ ಕ್ವಾಲಿಟಿ ಇದೆ ನೋಡ್ಕೊಳ್ಳಿ, ಯಾವುದಿಲ್ವೋ ಅದನ್ನು ನೀವೇ ನಿಮ್ಮಲ್ಲಿ ನೀವು ಚೇಂಜ್ ಮಾಡ್ಕೊಳ್ಳಿ. ಚೇಂಜ್ ಮಾಡಿ ಆಟೋಮೆಟಿಕ್ಕಾಗಿ ಚೇಂಜ್ ಆಗಿಬಿಡುತ್ತೆ. ನಾವು ಯಾರು ಈ ಕ್ವಾಲಿಟಿ ಓಕೆ ಈ ಕ್ವಾಲಿಟಿ ನನ್ನಲ್ಲಿ ಇದೆಯಾ ಇಲ್ವಾ ಅಂತ ಹುಡ್ಕೋ ಅವಶ್ಯಕತೆ ಇಲ್ಲ. ಒಂದು ಸಲ ನಾವು ನೆಗೆಟಿವ್ ಥಾಟ್ಸನ್ನು ನೆಗೆಟಿವಿಟಿನ ಬಿಟ್ಬಿಟ್ರೇ ಸಾಕು, ಪಾಸಿಟಿವ್ ಆಗಿ ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಇದ್ರೇ ಸಾಕು, ಈ ಎಲ್ಲ ಕ್ವಾಲಿಟೀಸ್ ನಮ್ಮಲ್ಲಿ ಬಂದೇ ಬಿಡುತ್ತೆ. ಸೊ ನೀವು ನಿಮ್ಮ ನೀವು ಹೇಗಿದ್ದೀರಾ ಅಂತ ಚೆಕ್ ಮಾಡಿಕೊಂಡು, ಸೊ ನಿಮ್ಮಲ್ಲಿ ಇನ್ನೂ ಯಾವುದಾದ್ರೂ ನೆಗೆಟಿವ್ ಥಾಟ್ಸು ನೆಗೆಟಿವ್ ಬಿಲೀಫ್ಸ್ ಇದೆಯಾ ಅಂತ ನೋಡ್ಕೊಂಡು ಅದನ್ನೆಲ್ಲ ತೆಗೆದಾಕ್ಬಿಟ್ಟು ನೀವು ಪಾಸಿಟಿವಿಟಿಗೆ ಈ ಕಡೆಗೆ ಬಂದುಬಿಡಿ. ನದಿಯಿಂದ ಈ ಕಡೆ, ನದಿಗೆ ಆ ಕಡೆ ಅಲ್ಲೇನೂ ಚೆನ್ನಾಗಿಲ್ಲ, ಅಲ್ಲಿ ಬರೀ ಮನಸ್ಸಿಗೆ ನೆಮ್ಮದಿ ಇಲ್ಲ. ನದಿ ಇದೆ ಮಧ್ಯದಲ್ಲಿ, ನದಿಗೆ ಆ ಕಡೆ ಕೆಟ್ಟ ಊರು, ನದಿಗೆ ಈ ಕಡೆ ಒಳ್ಳೆ ಊರು. ಆ ಕೆಟ್ಟ ಊರಲ್ಲಿದ್ದರೆ ನಮಗೇನಾಗುತ್ತೆ, ಮನಸ್ಸಿನಲ್ಲಿ ನೆಮ್ಮದಿ ಇರಲ್ಲ, ಯಾವಾಗಲೂ ಸಂಕಷ್ಟಗಳು, ನೋವುಗಳು, ಸಮಸ್ಯೆಗಳು. ನದಿಗೆ ಈ ಕಡೆ ಯಾವಾಗಲೂ ಖುಷಿ, ನೆಮ್ಮದಿ, ಸಂತೋಷ, ಜಾಲಿ, ಫನ್ ಆ ಥರ. ಸೊ ಯಾರ್ಯಾರು ನದಿಗೆ ಆ ಕಡೆ ಇದ್ದೀರಾ ಎಲ್ಲರೂ ನದಿಗೆ ಈ ಕಡೆ ಬಂದು ನಾವೆಲ್ಲರೂ ಒಂದೇ ಊರಲ್ಲೇ ಪ್ರಯಾಣ ಮಾಡೋಣ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. Bye.